ಓಂ ಓಂ ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಆದಿ ಪರಾಶಕ್ತಿ ಆದಿ ಪರಾಶಕ್ತಿ ಓಂ ಓಂ ಶಕ್ತಿ అమ్మవారి పసుపు అమ్మవారి పసుపు అమ్మవారి కుంకుమ అమ్మవారి.
ಪ್ರತಿ ವರ್ಷದಂತೆ ಈ ವರ್ಷವೂ ಓಂ ಶಕ್ತಿ ಮಾಲಾಧಾರಿಗಳನ್ನು ಓಂ ಶಕ್ತಿ ಇದಕ್ಕೆ ಕಳಿಸ್ತಾ ಇದ್ದೀರಿ. ಈಗ ಯಾವ ವಾರ್ಡ್ ಅವರು ಏನು?
ಟೌನಲ್ಲಿ ಇವತ್ತು ನಮ್ಮ ಬಾಬಾ ಫಕ್ರುದ್ದೀನ್ ಅನ್ನೋರ್ ವಾರ್ಡಲ್ಲಿ ಇವತ್ತು ಎಲ್ಲ ಹೆಣ್ಮಕ್ಳು ಹಾಗೂ ಅಕ್ಕಪಕ್ಕದ ವಾರ್ಡ್ಗಳವರು ಕೂಡ ಇದ್ದಾರೆ. ಅಲ್ಲಿ ಎಲ್ಲ ವರ್ಷ ವರ್ಷ ಪ್ರತಿದಿಯಂತೆ ಹೆಣ್ಮಕ್ಳು ಎಲ್ಲರೂ ಕೂಡ ಓಂ ಶಕ್ತಿಗೆ ಹೋಗ್ತಿದ್ದಾರೆ. ಅವರ ಹರಕೆಗಳು ಏನು ಇಟ್ಕೊಂಡಿದ್ದಾರೆ, ಆ ತಾಯಿ ಎಲ್ಲ ಅವರ ಆಸೆಗಳು ಈಡೇರಿಸಲಿ. ಅವ್ರು ಏನು ಭಕ್ತಿಯಿಂದ ಇವತ್ತು ಹೋಗ್ತಿದ್ದಾರೆ, ವರ್ಷ ವರ್ಷ ಇದೇ ರೀತಿ ಹೋಗೋಕ್ಕೆ ಆ ತಾಯಿ ಶಕ್ತಿ ಕೊಡಲಿ. ಅವರಿಗೆ ಯಾವುದೇ ಥರದ ತೊಂದರೆಗಳಿಲ್ಲದೆ ಎಲ್ಲ ಅವ್ರ ಕುಟುಂಬದಲ್ಲಿ ಅವ್ರನ್ನ ಅವ್ರ ಮಕ್ಕಳನ್ನ ಎಲ್ಲ ಕೂಡ ತಾಯಿ ಸುಖವಾಗಿ ಇಡಲಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಈಗ ಒಟ್ಟಾರೆ ಎಲ್ಲ ಓಂ ಶಕ್ತಿಗೆ ಯಾರೆಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿದ್ದಂಥ ಎಷ್ಟು ಜನ ಓಂ ಶಕ್ತಿಗೆ ಹೋಗ್ತಿದ್ದಾರೆ, ನಾವು ಹೇಳಿದ್ವಿ ನಮ್ಮ ಕೈಲಿ ಶಕ್ತಿ ಮೀರಿ ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನಕ್ಕೆ ಅನುಕೂಲ ಮಾಡ್ಕೊಡ್ತೀವಿ ಅಂತ. ಇದೇ ರೀತಿಯಲ್ಲಿ ಯಾರೆಲ್ಲ ನಮ್ಮನ್ನು ಸಂಪರ್ಕ ಮಾಡಿ ಈ ರೀತಿ ಹೋಗಬೇಕು ಅಂದಾಗ ಒಂದು ಡೇಟ್, ಕನ್ವೀನಿಯಂಟ್ ಡೇಟ್ ನೋಡಿಕೊಂಡು ಬಸ್ಗಳು ವ್ಯವಸ್ಥೆ ಮಾಡಿಕೊಡ್ತಿದ್ದೀವಿ. ಇವತ್ತು ಬಸ್ಸಿನ ವ್ಯವಸ್ಥೆ ಕೇಳಿದ್ರು, ಬಸ್ಸಿನ ವ್ಯವಸ್ಥೆ ಕಂಪ್ಲೀಟಾಗಿ ನಮ್ಮ ಕಡೆಯಿಂದ ಮಾಡಿಕೊಡ್ತಿದ್ದೀವಿ. ಆ ಶಕ್ತಿಗಳು ಓಂ ಶಕ್ತಿಗೆ ಹೋಗೋದು ಅಲ್ಲದೆ ಅಲ್ಲಿ ದೇವಸ್ಥಾನಕ್ಕೆ ಹಂಗೆ ಅಕ್ಕಪಕ್ಕದಲ್ಲೂ ಹೋಗಿ ಬರ್ತಾರೆ. ಅಂಥವ್ರು ಅಲ್ಲಿ ಅಕ್ಕಪಕ್ಕ ದೇವಾಲಯಗಳಿಗೂ ಹೋಗಿ ಆ ತಾಯಿ ನಿಮಗೆ ಎಲ್ಲ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸಲಿ ಅಂತ ಮತ್ತೊಮ್ಮೆ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.
ಲಕ್ಷ್ಮೀದೇವಮ್ಮ ఎవರಮ್ಮ?
ಇಲ್ಲಿ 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 ಸ್ವಾಮಿ, ಒಂಚೂರು ಸೈಡ್ ಕೊಡು ಸ್ವಾಮಿ, ಸೈಡು ಸೈಡ್ ಬಾ, ಸೈಡ್ ಬಾ, ಒಂದು ನಿಮಿಷ.
ಅಣ್ಣ, ಇಲ್ಲಿ ನೋಡ್ರಣ್ಣ.
ಅಮ್ಮನ್ನ ನೋಡಕ್ಕೆ, ಅಮ್ಮನ್ನ ನೋಡಕ್ಕೆ,
ಇಲ್ಲಿ ನೋಡ್ರಿ ಅಣ್ಣ, ಅಣ್ಣ.
26 ನಮಗೊಂದು ಮಾಹಿತಿ ಬಂತು, ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಸ್ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಆಯ್ತು, ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ರಾಜುಗೌಡಣ್ಣ ಅವ್ರ ಹತ್ರ ಹೋದ್ವಿ. ಹೋಗಿದ ತಕ್ಷಣ 10 ನಿಮಿಷ ಮಾತಾಡಿ, ಆಯಿತು ನೀವು ಹೇಳ್ದಂಗೆ ನಾವು ಮಾಡ್ಕೊಡ್ತೀವಿ, ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ರಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು, ಎಷ್ಟೇ ಯಾವುದೇ ಬ್ಯಾಂಕ್ದು ಇವೆಲ್ಲ ಚುನಾವಣೆ ಇತ್ತು, ಆದ್ರೂ ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅವರೊಂದು ಬಸ್ ತಂದು ವ್ಯವಸ್ಥೆ ಮಾಡಿಕೊಟ್ರು. ಅದಕ್ಕೆ ಅವ್ರಿಗೆ ಮುಂದಿನ ದೇವರು ಚೆನ್ನಾಗಿ ಇದು ಮಾಡಲಿ, ನೆಕ್ಸ್ಟ್ MLA ಆಗೋ ಥರ ಇದು ಮಾಡಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ.
ಅವರು ಬಸ್ ಕೊಟ್ಟವ್ರ, ನಮ್ಗೆ ಅನುಕೂಲ ಮಾಡಿಕೊಟ್ಟವ್ರ. ದೇವರ ತಾಯಿ ಒಳ್ಳೇದು ಮಾಡಲಿ ರಾಜೇಗೌಡರ್ಕ. ಮುಂದಿನ ಎಲೆಕ್ಷನ್ಗೆ ಅವ್ರು ಗೆಲ್ಲಿ, ದೇವರು ಒಳ್ಳೇದು ಮಾಡಲಿ.
ನಾವು ಹೇಳ್ತೀವಿ ಆಮೇಲೆ. ಹಾಂ, ಹೇಳಮ್ಮ.
ನಮಗೆ ಇವತ್ತು ಅವರು ಬಸ್ಸು ನಾವು ಬೆಳಗ್ಗೆಯಿಂದ ಕಾತು ಕಾತು ಸಾಕಾಗಿ ಅವ್ರು ದಯವಿಟ್ಟು ಎಷ್ಟೊತ್ತಾದರೂ ನಮ್ಗೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಬಸ್ ಕೊಟ್ಟಿದ್ದಾರೆ. ತುಂಬ thanks ನಮಗೆ. ಅದು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಅವ್ರ ಆಶೀರ್ವಾದ ನಮ್ಗೆ ಇರಬೇಕು. ನಾವೇನೇ ಕಾರ್ಯಕ್ಕೂ ಬರ್ತೀವಿ. ಇಷ್ಟೇ, ಎರಡೇ ಮಾತೆ ನಾನು ಹೇಳೋದು.
ಅಂದರೆ ಬಸ್ಸು ಲಕ್ಸುರಿ ಆಗಿದೆಯಾ?